ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತೆಲ್ರು ನಾವು ಹುಲ್ಗಿಗೆ ಹೊಂಟಿವಿ.
ಹಾಯ್ ಹಾಯ್, ಇದು ನಮ್ಮ ಮಾವನ ನ್ಯೂ ಬ್ಲಾಗ್ ಅಂತಾನೆ ಹೇಳ್ಬೋದು. ಇದನ್ನ ಅಪ್ಲೋಡ್ ಮಾಡ್ತೀನಿ, ಒಳ್ಳೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು
ಸಬ್ಸ್ಕ್ರೈಬ್ ಮಾಡಂತೇಳಿ ಎಲ್ರಿಗೂ. Like, share, subscribe guys.
Press ಮಾಡಿ.
ನೋಡಿರಲ್ಲ ಗೆಳೆಯರಿ, ಇವನೇ ನಮ್ಮ ಹೊಸ ವೋಲ್ಗರ್
Blogger
blogger.
Bhavani tiffin centre ತರಬಾಲೆ, ನಾವು ನಾಷ್ಟ ಮಾಡ್ತೀವಿ.
ಇಲ್ಲ ಪೊಲೀಸ್ ಎಲ್ಲಿದ್ದಾರೆ?
ಏ ಹಿಡಿದಂದ್ರೆ ರೊಕ್ಕ ಇಲ್ಲ ಲೇಖ ಮಗನ,
ಎರಡೇ ಇಲ್ಲ.
ರೊಕ್ಕ ಇಲ್ಲ ನಮ್ಮ ಹತ್ರ ಅಂದ್ರೆ ಪೊಲೀಸರು ಹಿಡಿದ್ರ
ಎಲ್ಲ ಎಲ್ಲಿ ಹಿಡಿದು
ಇಂಥವತ್ನಾಗ ಹಿಡಿಯೋದವ್ರು ದುಡ್ಡು ಮಾಡೋದು ಇಂಥವತ್ನಾಗ.
ಇಲ್ಲ.
ಹೊಡೆ ಹೊಡೆ ನಾಷ್ಟ ಮಾಡೋ ತಡಿಲಿ. ಇಡೀ ಗೌಡ ಪಟ್ಟ ಬ್ರೈಟ್ನೆಸ್ ಏನ ಕಾಪಾಗತ್ತಿ.
ಅದು ಇದು ಐತೆ ಆಟೋ.
ಮೊಬೈಲ್ ಲಾಕ್ ತೆಗಿ ಹಂಗ.
ಅವಾಗ್ಲೇ ಹಂಗೆ ಹೇಳ್ತೇವೆ ನಾವು.
ಪೊಲೀಸ್ ಏನೂ ಮಾಡಲ್ಲ, ಅವ್ರು ಸುಮ್ಮನೆ ಇರ್ತಾರ. ಜಾತ್ರೆ ಅಲ್ಲ, ಹುಣ್ಣಿಮೆ ಅಲ್ಲ, ನಿನ್ನೆ ತಾನೇ ಹುಣ್ಣಿಮೆ, ನಿನ್ನೆ ಹೋಗಿಲ್ಲ ಹುಣ್ಣಿಮೆ.
ಏನ್ ಮಾಡಕ್ಕಾಗಲ್ಲ. ಇಲ್ಲ.
ಮತ್ತೆ ನಿನ್ನೆ ಅಷ್ಟೊಂದು ರಶ್ ಇರೋದು, ಇವತ್ತು ಫುಲ್ ರಶ್.
ಮತ್ ನೀನ್ ಗಾದಿ ಇರ್ತಾನೆ ಇವಾಗ ಬರ್ತಾರ.
ನಿನ್ನೆ ಕಾತಿರ್ತಂತ ಬಂದಿರಲ್ಲ ಇದು ಇವತ್ತು ಬಂದಿರ.
ಅದು ಗ್ರೇಟ್. 12 ತಿಂಗಳಿಂದ ಫುಲ್ ರಶ್ ಇರುತ್ತಲ್ಲ ಇಲ್ಲಿ ಹುಣ್ಣಿಮ್ಯಾಗ ಅಷ್ಟೇ ಅನ್ಸುತ್ತೆ.
ಏನ ಒಂದೇ ಹುಡುಗಿ ಬಂದ್ರಿ ನೀನು ಯಪ್ಪ, ನಮ್ ಕಾರ್ ತಗೊಂಡ್ಬಂದು ಎರಡು ಹೋಗಿನಿ. ಏ ಎತ್ತಿಡಲ್ಲ ಅದನ್ನ ಗಾಡಿನ, ಆ ಸೈನ್ ಗಾಡಿ ಎತ್ತಿಡ ಅವನು.
ಇಲ್ಲ ಹೊಡಿಲೇ ನಡ್ಕ.
ಏ ತಡಿಲೇ, ಎತ್ತಿಡೋಣ.
ಇಳಿಲಿ
ನೋಡಿ
ಕಾಲ್ ಕೇಳಿ, ಇನ್ನೊಂದ್ಸರಿ ಕೇಳಿ.
ಇಲ್ಲೇ ವಿಡಿಯೋ ಮಾಡಕ ಕೇಳಿಸ್ತೀನಿ.
ಏ ನಿಂದ ಹಾಕ್ತೀನಿ.
ಅಲ್ಲಿ ಹೆಂಗಲ್ಲ ಕಾಯಿ
ನಾವು ತಗೊಂಡ್ರೆ 50 ರೂಪಾಯಿ, ಅವ್ರು ತಗೊಂಡ್ರೆ 50 ರೂಪಾಯಿ, ನಾವು ತಗೊಂಡ್ರೆ 100 ರೂಪಾಯಿ.
ನೀವು ತೊಗೊಂಡ್ರೆ
ಬರೀ ಐತಿಲ್ಲ ಮಾರ್ಕೆಟಿಗೆ ಐತಿ ನೋಡ ಹೆಂಗ.
ಒಬ್ಬರಿಗೆ 100-200 ರೂಪಾಯಿ ಹಾಕಿ ಹೋಗೋಣ ಅಂದ್ರೆ ಯಾವ ರೆಡಿ
ತಗೊಂಡಾ?
ಇಲ್ಲ. ಬನ್ನಿ ಫ್ರೆಂಡ್ಸ್, ಮುಂದೆ ನೋಡೋಣ.
ಅಲ್ಲಿ ಹಾಕಿ ನೋಡಕ ಈಗ ಜಸ್ಟ್ ಬಂದು ಇಳ್ದೀವಿ, ಕಾಯಿ ತಗೊಂಡ್ ಹೋಗ್ತೀವಿ. ಏನ್ ಏನ್ ನಿಂದೀಗ?
ಬನಶಂಕರಿ ಕಾರ್ತಿಕ್ ಹೋಗಿ ಬಂದ ಮನೆಗೆ ಹೋಗಿಲ್ಲ ಜಾತ್ರೆಗೆ.
ಲಾಗ್ ಮಾಡ್ತಾನೆ ಇದಕ್ಕೆ ಹುಡುಗಿ ಮಕನ ಹೋಗ್ತಾನೆ.
ಅದು ಆಫರ್ ಭಾರಿ ಇರ್ತದ. ನಾವು ತಗೊಂಡ್ರೆ 100 ರೂಪಾಯಿ ಅಂದ, ಹಾಕಿ ಹಾಕ್ಲಿಕ್ಕೆ ಕೊಟ್ರೆ 50 ರೂಪಾಯಿ ಅಂದ.
ಅದನ್ನ ಹಾಕಿ.
ವೀಕ್ಷಕರೇ, ನಾವು ಹುಲಿಗೆಮ್ಮಗೋಸ್ಕರ 60 ರೂಪಾಯಿ ಕಾಯಿ ಜೋಡಿ, 2 ಬಾಳೆಹಣ್ಣು, 1 ಲಿಂಬೆ ಹಣ್ಣು, 2 ಚೆಂಡು ಹೂವು.
ಕಾಯಿ ಹೆಂಗ್ ತಗೊಂಡೆ ಅಂದ್ರೆ ಫಸ್ಟ್
ಬನ್ನಿ ವೀಕ್ಷಕರೇ, ಮೀಟ್ ಆಗೋಣ.
ಊದಿನ ಕಡ್ಡಿ ಕರ್ಪ.
ಉದ್ದಿನ ಕಡ್ಡಿ ಕರ್ಪೂರ
ಲೇ ಎಣ್ಣೆ ತಗೋಬೇಕಲೇ 20.
ಎಣ್ಣೆ ಬೇಡನಾ?
ಏನು ಬೇಡ,
ಲೇ ನಿಮ್ಮ ಮನೆ ದೇವ್ರಲೇ.
ದೇವ್ರಿಗೆ ಹಂಗಂತ ಕೊರತೆ ಮಾಡಿದ್ರೆ ಹೆಂಗ?
ಇಲ್ಲ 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 ಬೇಡ ಬಾ.
ಈಗ ಏನಪ್ಪ
ಇರ್ಲಿ ಇರ್ಲಿ.
ಐತಿಹಾಸಿಕ ಸ್ಥಳಗಳಲ್ಲಿ ಇದು ಒಂದು ಸೇರ್ಪಡೆ ಆಗುತ್ತೆ.
ಆಗುತ್ತಲ್ಲ, ಆಗೈತೆ ಅಲ್ಲೇ.
ಆದ್ರೆ ನಮ್ಮ ದುರದೃಷ್ಟ ಇದು ಮುಜರಾಯಿ ಇಲಾಖೆಗೆ ಸೇರ್ಕೊಂಡಿದೆ. ಏನ್ ಮಾಡಕ್ ಜೂಮ್ ಹಾಕಿಲ್ಲ, ನನಗೆ ಗೊತ್ತಾಗವಲ್ದ.
ಹಾ
ಮಾತಾಡ ತಲೆ ಕೆಡ್ಸ್ಕೊಬಾರ್ದು ಹೋದ್ರೆ.
ನೋಡಿ ಫ್ರೆಂಡ್ಸ್, ಇದು
ಇದು ಗುಡಿಯ ಹಿಂದ್ಗಡೆ ವ್ಯೂ. ಗುಡಿ ಒಳಗಡೆ ಹೋಗೋಣ ಆಮೇಲೆ. ಇವಾಗ ಒಳಗೆ ಹೋಗಿ ಬರೋಣ.
ಇಬ್ಬರು ಅಕ್ಕಿ ಕಾಳ ಮೇಲೆ ಹಾಕ್ಸಿದ್ದೆ
ಲೇ ಅಕ್ಕಿ ಕಾಳ
ಮಾಡ್ಲಾ?
ರೆಕಾರ್ಡ್ ಆಗೋದಿಲ್ಲ, ಆಗಿದೆ.
ನಮ್ಮನ್ನ ಅದ್ರ ಜೊತೆ ಮಾಡಂತ ಹೇಳಿ ಸರ್.
ಇದು ಒಳಗೆ ಹೋಗುವ ದಾರಿ ಫ್ರೆಂಡ್ಸ್.
ಹಾ,
ಹುಲಿಗೆಮ್ಮನ ದೇವಸ್ಥಾನದಲ್ಲಿ ಒಳಗೆ ಹೋಗುವ ದಾರಿ ಭಕ್ತಿಯ ಪರಾಕಾಷ್ಠೆ.
ಇಲ್ಲಿ ಛತ್ರಿಯನ್ನು ಎತ್ತುತ್ತಿದ್ದಾನೆ.
ಇಲ್ಲಿ ಪೂಜನೀಯವಾದ ಗಂಗಾ ಮಾತೆಯ ಮಡಿಲಲ್ಲಿ ಮಿಂದೆದ್ದು ಅಮ್ಮನವರ ದರ್ಶನ ಪಡೆಯುವುದರಿಂದ ತುಂಗಭದ್ರಾ ನದಿಯಲ್ಲಿ ಮಿಂದೆದ್ದು ಅಮ್ಮನವರ ದರ್ಶನ ಪಡೆದರೆ ಸತ್ಕಾರ್ಯ ಸನ್ಮಂಗಳು ದೊರೆಯುತ್ತವೆ ಎಂದು ಇಲ್ಲಿ ಜನರ
ತುಂಗಭದ್ರಾ ತುಂಗಭದ್ರಾ ನದಿ ನದಿ ಎಲ್ಲಿ ಅದು?
ಸಕಲ ಸೌಭಾಗ್ಯಗಳು.
ನಂಬಿಕೆಗಳು. ಮಕರ ಸಂಕ್ರಾಂತಿ ವಿಶೇಷವೇನೆಂದರೆ ಎಳ್ಳು ಬೆಲ್ಲ ಕಷ್ಟ ಸುಖಗಳನ್ನು ತೆಗೆದುಕೊಂಡು ಜೀವನ ನಡೆಸುವುದಾಗಿ ಇದು ಸೂಚಿಸುತ್ತದೆ. ಇದು ವರ್ಷದ ಮೊದಲನೇ ಹಬ್ಬವಾಗಿ ಹೊರಹೊಮ್ಮಿದೆ.
ಅಲ್ಲಿ ಏನ್ ತೋರ್ಸಾಕತ್ತಿ ನೀನು? ಈ ನಾವಿಬ್ರು ಆಟ ಹೊಂಟ್ರ ಅವ್ರ ಬೆನ್ ತೋರ್ಸ್ಕೊಂತ ಹೊಂಟ್ರ ಯಾರು?
ಕವರ್ ಕವರ್ ಮಾಡಂತ ಹೇಳಿದ್ ನಾನು.
ತಿರ್ಗಾ ಮುರ್ಗ ನೀವ ಬರಕ್ ಕುಂತಿಲ್ಲ, ಇತ್ತಾಗ ಬಳಸ್ತೀನಿ ನೀವ ಬರ್ತೀರಿ, ಇತ್ತಾಗ ಬಳಸ್ತೀನಿ ನೀವ ಬರ್ತೀರಿ.
ಅರ್ಧ ಅರ್ಧ ಲೈನ್ ಬೇರೆ ನಿಮ್ ಬೆಲ್ಲ ಐತೆ ಅದ್ರಾಗ, ಅರ್ಧ ವಿಡಿಯೋದಾಗ. ಅವಳೆ ಅವನ್ ಕೈ ಕೊಟ್ಟಿವಿ
ಎಡಕ್ಕ ಹೋಗ್ತೀನಿ ಅವನ ಬರ್ತಾರ, ಬಲಕ್ಕೆ ಹೋಗ್ತೀನಿ ಮತ್ತೆ ಅವರ ಬರ್ತಾರ.
ಬಡ್ಸಂತಿ ತಂದು ಹಿಂಗ ಹಂಗ ಹಿಂಗ ಲಾಕ್ ಮಾಡಿಲ್ಲ ಅಂದ್ರೆ ನೀನು ಹೊಲ್ಗನ ಒಯ್ತಾರಿಲ್ಲ ಅಂತ. ಗೌಡ ನಿನ್ ಫೋನ್ ಅದ ಕಸಂದು.
ಯಾವನ್ರೊಬ್ಬ ಹೋಯ್ತಲ್ಲ, ಓಡೆ ಬಂದು ಫೋನ್ ಒಳಗೆ ಹೋಗ್ಬಿಡ್ಬೇಕ.
ನೀವೆಲ್ಲ ಅದಿರಲ್ಲ, ನೀವೆಲ್ಲ ಅದಿರಲ್ಲ, ಇದಕ್ಕೆ.
ಕಸ್ಕೊಂಡು ದಬಾಯಿಸಿ ಹೋಗೋದು ಬಿಡ್ಬೇಕ.
ಅಲ್ಲೇ ನೀವೆಲ್ಲ ಏನ್ ಮಾಡಕ್ ಕುಂತಿರ್ತೀರಿ ಅವಾಗ?
ಗೌಡ, ನಾನು ಪಡ್ಕೊಂಡಿಲ್ಲ ನಿಮಗ.
ಲೇ, ನಿಮ್ ಫೋನ್ ನನ್ ಫೋನ್ ಅಂತ ನಿನ್ ಫೋನ್ ನಿನ್ ಫೋನ್ ಬರೋರು ನಿನ್ ಫೋನ್ ಕೊಡಲ್ಲ.
ನನ್ ಫೋನ್ ಮುಟ್ಟಿದ್ರಲ್ಲ ನೀವು, ಹೆಂಗ್ ಕಾಮಿಡಿ ಆಗತ್ತೆ.
ಲೇ, ನಿಖಿಲ್ ಫಿಲ್ಮ್ ಐತಿ ನೋಡಿ ಏನಾದ್ರ ಒಂದ ಅವ್ರಿಬ್ರಲ್ಲೇ ಒಂದ್ ಆಶ್ರಮದ ಲವ್ ಸ್ಟೋರಿ ಇರ್ತ ನೋಡ. ಚಿಕ್ಕಣ್ಣ ಒಂದ್ ವಿಡಿಯೋ ಫೋಟೋ ತೆಗ್ದಿರ್ತಾರ ಅವ್ನು ಹಿಂದ್ ಅದ್ರ ಒಬ್ಬ ಬಂದ್ಬಿಟ್ಟಿರ್ತಾರ. ಬಂದೆ ಮತ್ತ ನಾನು ಫೋಟೋ ತೆಗ್ದೀನಿ ಅಂತ ಅವ್ನ ಫೋಟೋದಾಗ ಬಂದ್ಬಿಟ್ಟಿರ್ತೈತೆ ಅದು. ತಗೋ ತೋರ್ ಹೋಗದ ಹೋಗದ ಮತ್ತೆ.
ಏ ಸಿಗ್ನೇಚರ್ ಏನ್ ಅಂತಾವ್ ತಗಲಿ. ಇಲ್ಲಿ ಜೋಗಮ್ಮ ಇರ್ತಾರ, ಅಂತಾರ ವಿಡಿಯೋ ಮಾಡು. ಹೊಳ್ಳಿ ಇಲ್ಲಿ ಅಂಗಡಿ ಮಾರಾರ ವಿಡಿಯೋ ಮಾಡು, ಹೊಳಿದ್ ವಿಡಿಯೋ ಮಾಡ. ಅನ್ನೆಸೆಸರಿ ಲಾಗಿದ್ ಸುಮ್ಮನೆ ಹಿಡ್ಕೊಂಡು ಹೋಗೋದ್ರೆ ಏನೇ ಇಲ್ಲ.
ಆಮೇಲೆ ಮಾತಾಡಕ್ ಬರ್ತ ಬೇಕಂದ
ಬಂದ್ ಮಾಡ. ಏನ್ ಮಾತಾಡ್ತಿ ಅದನ್ನ ಏಕ ಹೋಗೋದ್ ಏನ್ ಮಾತಾಡ್ತಿ
ಇರ್ಬೇಕು. ಇರೋದೇ ಒಂದೊಂದು ಇನ್ಸಿಡೆಂಟ್ ಕವರ್ ಆಗಿರ್ತಾವ ಅವು. ಏನೋ ಒಂಥರ ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಒಂದು ಸಿಗ್ತಿರ್ತಾವ ಆ ಥರ.
ಅಂತದಕ್ಕೆ ಇಂಥದ್ ನೆಡಲ್ಲಿ ಇಲ್ಲಿ ಇಟ್ಕೊಂಡ್ ಬರ್ತಾರ ನೋಡು.
ಏ ಏ ಏ ಶಂಕ್ರ, ಒಂದ್ ಹೊಸ ಹೊಸ ಯೂನಿಕ್ ಒಂದು ನಿನಗ ಇದನ್ನ ಕಂಟೆಂಟ್ ಕೊಡ್ತೀನಿ ನೋಡಿಲ್ಲ.
ಏನ?
ಹೊಸ ಶರ್ಟ್ ತಗೊಳೋದ್ ಹೆಂಗ ಅಂತೇಳಿ ತೋರಿಸ್ತೀನಿ.
ಹಾ, ಹೇಳ ಹೇಳ. ಹಾ, ಹೇಳ ಹೇಳ.
ಹೊಸ ಶರ್ಟ್ ತಗೊಳದಲ್ಲ, ಇದ್ದ ಶರ್ಟ್ ನ ಟ್ರೆಂಡಿಂಗ್ ಮಾಡೋದು. ತೆಗಿಲೆ ತೆಗಿ ಅದನ್ನ ಹೇಳಿ.
ಟ್ರೆಂಡಿಂಗ್ ಮಾಡೋದು. ಅಲ್ಲೋ ಏ ಬಾ ಇಲ್ಲಿ, ಕಂಟೆಂಟ್ ಬೇಕಾ ಬೇಡ ನಿನಗ?
ಹಾ, ಬೇಕು ಹೇಳ.
ಬಾ ಹೋಗ ನಡೀರ ತೋರ್ಸಲ್ಲ.
ಈಗೇನು ಹೊಸ ಟ್ರೆಂಡ್ ಮಾಡ್ತೀವಿ ಶರ್ಟ್ ಅಂದ?
ಏ ಹೊಸ ನ್ಯೂ ಕಂಟೆಂಟ್ ಕೊಡ್ತೀನಿ ನಿನಗೊಂದು.
ಹಾಂ,
ಈ ಕಡೆ ತೋರ್ಸ್ಲೆ.
ಆಯ್ತಾಯ್ತು.
ಅಲ್ಲೋ ಸ್ನೇಹಿತರೆ, ಫ್ಯಾಷನ್ ಮಾಡೋದನ್ನ ನೋಡಿದ್ದೀರಾ? ಪ್ಯಾಂಟ್ ಅನ್ನು ಹರಿದಿದ್ದನ್ನ ನೋಡಿದ್ದೀರಾ? ಚಡ್ಡಿ ಹರಿದಿದ್ದ ನೋಡಿದ್ದೀರಾ?
ಹರಿದ್ರಾಗ ಫ್ಯಾಷನ್ ಮಾಡದ.
ಆದ್ರೆ ಶರ್ಟ್ ಅನ್ನ ಹರ್ಕೊಂಡ ಫ್ಯಾಷನ್ ಮಾಡೋದ್ ನೋಡಿದ್ದೀರಾ ಫ್ರೆಂಡ್? ನೋಡಿ, ನಮ್ಮ ಗೆಳೆಯನ ಅತ್ಯಾಧುನಿಕ ತಲೆಯನ್ನ ನೋಡಿ. ಈ ಈ ಈ ಶರ್ಟ್ ಅಲ್ಲಿ ನೋಡಿ ನೀವು.
ಎಷ್ಟು ಹೋಲ್ ಅದಾವಲ್ಲ.
ತೂತುಗಳೇ ಇವೆ, ಬರೀ ತೂತುಗಳೇ ಇವೆ.
ಆಕಾಶದಲ್ಲಿ ಚುಕ್ಕಿಯನ್ನ ಹೇಗೆ ಎಣಿಸಲಾಗೋದಿಲ್ಲವೋ
ಹಾಗೆ ನನ್ನ
ನಕ್ಷತ್ರಗಳನ್ನ ಎಣಿಸಲಾಗೋದಿಲ್ಲ.
ಬಾಲೇ
ಏ ಇಲ್ಲೇ ಒಮ್ಮಲ್ಲಿ.
ಇಲ್ಲೇ ಒಂಬಲೆ.
ಹೋಗೋದಲ್ಲ, ಯಾವ ಬ್ಲಾಗ್ ಮಾಡೋದ್ ಹೆಂಗ್ ಮಾಡ್ತಾ ಇಲ್ಲ ಇವ.
ಹಾ, ಹಂಗಂದ. ಅಲ್ಲಿಂದ ತೋರ್ಸಂಬಾಲ ಹಿಂಗಂತ ಹೇಳಿದ್ದ ಅಷ್ಟೇ.
ಏ ಬ್ಲಾಗರ್ ಅಲ್ಲವ ಅವ, ಓಲ್ಗಾಟವ.
ಹಾ ಇಲ್ಲಿ ಬಾ, ಇಂತ ಮಾಡ್ಬಾ.
ಇದಕ್ಕೇನಂತಾರ?
ಆಯ್ತು ಮಾಡಿ. ಅರಕೆ ಕಟ್ಕೊಂತಾರ
ಭಕ್ತಪೂರ್ವಕ.
ಹಾ, ಹೊಸಮನೆ.
ಹೇಳಿ ತುಂಬದ್ರ ಡ್ಯಾನ್ಸ್.
ದಾಟುತ್ತಿರುವ ಷಣ್ಮುಖ ಅವರಿಗೆ ಅಭಿನಂದನೆಗಳು ಅಂತ.
ಓಕೆ, ಸ್ಲೋ ಸ್ಲೋ ನಂದು ವಿಡಿಯೋ ಮಾಡಂಗೆ ನಾನು ಆಡ್ತೀನಿ.
ಏ ಆರದ ಹಿಡ್ಕ ನೀನ ಮಾಡ್ಕೊಂತ ಹೋಗು.
ಬಾಲೆ.
ಅದ ಮೊದ್ಲ ಇದ ಅದ ಕಾಲ್ ಜಾರ್ಕೊಂಡ್.
ನನ್ನ ಕಡೆಗಿದ್ದಿ ಬೈ.
ಬಾಲೇ ಬಾ ಬಾ.
ನೀರ್ ಇಲ್ಲೇ ನೋಡ್ತಮ್ಮ, ಚೆನ್ನಾಗಿರೋದು.
ಇಲ್ಲಿಂದನಾ?
ಜಳಕ ಹೊಡ್ಯಾಕ ಇಲ್ಲೇ ನೋಡಿ ಬೆಸ್ತಿರೋದು. ಅದ ಆಂಟಿ ಅವ್ರ ಮ್ಯಾಗ ಹೋಗಿ ಬರ್ತದೆ.
ಅಪ್ಪ ಆಗಲ್ಲ ಆಗಲ್ಲ.
ಲೇ
ಏ ಸ್ನಾನ ಮಾಡಲ್ಲಪ್ಪ,
ಲೇ
ಸ್ನಾನ ಮಾಡಲ್ಲ ಯಾಕೆ?
ನೀನು ಮಾಡು. ಮನೇಲಿ ಮಕ್ಕ ಬಂದಿದ್ದೇನೆ.
ಮನೆ ಮಾಡ್ಕೊಂಬಂದೆ. ನೀನಾ
ಮನಿ ದೇವ್ರಂತ ನೋಡಿ ಸ್ವಾಮಿಗಳದ್ದು ಜಳಕ ಮಾಡ್ತಾ ಇಲ್ಲ ಇವರು. ಇಂಥ ಭಕ್ತರನ್ನ ಪಡೆದಂತ ಹುಲಿಗೆಮ್ಮನೆ ಧನ್ಯವಾದ.
ಮನಸ್ಸಿನ ಮಡಿ ಮುಂದೆ ದೇಹದ ಮಡಿ ನಡೆಯುವುದಿಲ್ಲ.
ನೀನಾ ಬಸವಡ? ನೀನು ಮಾಡಲ್ಲ. ನೀನ್ ಇಲ್ಲೇ ಸ್ನಾನ ಮಾಡ್ದಾ? ಇಷ್ಟ ಸ್ನಾನ? ಏ
ಇಂಥದ್ ಮಾಡ್ಬೇಡ, ಇಂಥದ್ ಮಾಡ್ಬೇಡ, ಇಂಥದ್ ಮಾಡ್ಬೇಡಲಿ.
ಮಾಡ್ದಂತೆ ಬಂದೆ.
ಲೇ ಭಾಳ ತಡ್ಸಿ ಮಕ್ಕಳ.
ಇಷ್ಟು ಮಾಡು
ಫೋನ್ ಇವನ್ ನನಗೆ ಉಗ್ಗಕ್ಕೆ ಫೋನ್ ಆಟಿಟ್ಟು ಬರ್ತಾನ.
ಲೇ
ಸಾಕಷ್ಟ.
ಲೇ ಜಳಕ ಮಾಡ ನಡಿ.
ಟವಲ್ ಇಲ್ಲ, ಏನೂ ತಂದಿಲ್ಲ.
ಲೇ ನಡೀತೈತೆ
ಟವಲ್ ಇಲ್ಲ, ಏನೂ ಇಲ್ಲ.
ಅಲ್ಲಿ.
ಇಲ್ಲೇ ಸ್ಟೇಯಿಂಗ್ ಮಾಡು. ಇದೇ ತುಂಗಭದ್ರಾ ನದಿ. ಯಾ ನೀ ತಕೊಂಡ್ಯಾ? ತಕೋ.
ತಕೊಂಡ್ ಬಾ. ನಾವು
ತಕೊಂಡ?
ಈ ಮನೆ ಉಗ್ಗ್ಯಾಡೋದು ನಂಗೆ ಎದ್ರಕ್ ಬರಕ್ ಕುಂತದ.
ಇಲ್ಲ ಬಿಡು, ಹಂಗೆಲ್ಲ ಮಾಡಲ್ಲ. ದೇವಸ್ಥಾನಕ್ಕೆ ಬಂದ ಹಂಗೆಲ್ಲ ಮಾಡಕ್ಕಾಗತ್ತಾನ?
ಅಲ್ಲೇ ಅಲ್ಲೇ ಮಕ್ಕಳು, ಅದಕ್ಕೆ ನಾನು
ಅಲ್ಲೆಲ್ಲ ಇನ್ನೊಬ್ರು ಅಶುದ್ಧಿ ನೀರದು.
ಇದೇನ್ ಮತ್ತೆ ಸುದ್ದ ಐತೆ ನೀರು, ಅದೇ ಅಶುದ್ಧಾಗಿ ಬರೋದ.
ಹೌದಲ್ಲ, ಹೌದಲ್ಲ. ಮತ್ತೆ ಜಳಕ ಮಾಡಿದ್ರೆ ಶುದ್ಧ ಮಕ ತಕೊಂಡ್ರ.
ಏನೋ ಒಂದು ಇದು ಅದ.
ನಡಿ ಬಾ.
ಒಂಡ್ರಾ?
ಒಳ್ಳೆ ಆಗ್ಲೇ ಅವ್ರನ್ನ.